मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಎರಡನೆಯ ಪ್ರಮುಖ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಪ್ರಮುಖ ಚರ್ಚೆ ಏನಂತಂದ್ರೆ, ಬಿಹಾರದಲ್ಲಿ ರಾಜಕೀಯ ಸ್ಥಿತಿ ಬಹಳ ಬದಲಾಗಿದೆ. ಇವತ್ತು ಬಿಹಾರದ ಪಾಟ್ನಾದ ಸಂವಿಧಾನದ ಸಭೆಯಲ್ಲಿ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ರಾಹುಲ್ ಗಾಂಧಿಯವರ ಒಂದು ಈ ಸಮಾವೇಶಕ್ಕೆ ಲಾಲೂ ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್, ಇಡೀ ಅವರ ಕುಟುಂಬ ಎಲ್ಲ ಹೋಗಿದೆ. ಮತ್ತು ಅವರು ನಾವೆಲ್ಲ ಇಂಡಿಯಾ ಒಕ್ಕೂಟದಲ್ಲಿ ಒಂದು ಅನ್ನೋ ಒಂದು ಮೆಸೇಜ್ ಅನ್ನು ಅವರು ಪಾಸ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಇನ್ನೊಂದು ಏನು ಅಂತಂದ್ರೆ, ಮೇಲ್ನೋಟಕ್ಕೆ ನಮ್ಗೆ ಕಾಣಿಸ್ತಾ ಇರೋದು ಏನಂತಂದ್ರೆ, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನ ಇಂಡಿಯಾ ಒಕ್ಕೂಟಕ್ಕೆ ಕರೆತರ್ತಕ್ಕಂಥ ಪ್ರಯತ್ನ. ನಿತೀಶ್ ಕುಮಾರ್ ಬಂದ್ರೆ ಇಂಡಿಯಾ ಒಕ್ಕೂಟಕ್ಕೆ ಚಂದ್ರಬಾಬು ನಾಯ್ಡು ಕೂಡ ಬರಲೇಬೇಕು ಅನ್ನೋ ಸ್ಥಿತಿ ಇದೆ. ಸೊ ಇದೇ ಕಾರಣಕ್ಕೆ ಇತ್ತ ರಾಹುಲ್ ಗಾಂಧಿ ಪಾಟ್ನಾಗೆ ಬಂದ್ರೆ, ಅತ್ತ ಅಮಿತ್ ಶಾ, ಗೃಹ ಸಚಿವ ಅಮಿತ್ ಶಾ ಹೈದರಾಬಾದ್ಗೆ ಹೋಗಿ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿ ಮಾಡಿದ್ದಾರೆ. ಇದು ಬಹಳ ರಾಜಕೀಯವಾಗಿ ಒಂದು ವೆರಿ ಥ್ರಿಲ್ಲರ್ ಪಾಯಿಂಟಿಂಗ್ ಇದು. ಈ ಪಾಯಿಂಟ್ ಅನ್ನ ಗಮನಿಸಿ ಅಂದ್ರೆ ಏನಾಗ್ಬೋದು ಅಂದ್ರೆ, ಇಲ್ಲಿ ಪಕ್ಕ ಬದಲಾವಣೆ ಆಗುತ್ತಾ ಅಂತ ಹೇಳಿ ಒಂದು ಅನುಮಾನ ಕಾಡ್ತಾ ಇದೆ. ಇದ್ರ ಜೊತೆಗೆ ಅಲ್ಲಿ ಒಂದು ಸಂವಿಧಾನ ಸಭೆಯಲ್ಲಿ ಮಾತಾಡ್ತಾ ಬಿಹಾರದಲ್ಲಿ ಹೇಳ್ತಾರೆ ರಾಹುಲ್ ಗಾಂಧಿ, ಬಿಹಾರದ ಜಾತಿ ಸಮೀಕ್ಷೆ ಏನು ಗಣತಿ ಮಾಡಿ ಬಿಟ್ಟಿದಾರೋ ಅದು ನಕಲಿ, ಇಡೀ ರಾಷ್ಟ್ರವ್ಯಾಪಿ ಜಾತಿ ಗಣತಿ ಬಿಡಬೇಕು, ಆಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇದಕ್ಕೆ ಈಗ ನಿತೀಶ್ ಕುಮಾರ್ ಪರವಾಗಿ ಮಾತಾಡ್ಲೇಬೇಕು ಅನ್ನೋ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಸೊ ಇದು ರಾಷ್ಟ್ರ ರಾಜಕಾರಣದ ಒಂದು ಅಂಶ. ಆದ್ರೆ ಇನ್ನೊಂದು ನಾವು ಪ್ರಮುಖ ಅಂಶ ರಾಜ್ಯ ರಾಜಕಾರಣದಲ್ಲಿ Ramesh Jarkiholi one who the person who has brought a 17 MLAs, 17 ಜನ MLAಗಳನ್ನ ಬಿಜೆಪಿಗೆ ಕರೆತಂದಂತಹ ಒಬ್ಬ ಮೂಲ ಪುರುಷ. ಈ ಮೂಲ ಪುರುಷ ಇವತ್ತು ಯಡಿಯೂರಪ್ಪನವರ ಪುಲ್ಪುತ್ರ BY Vijayendra ವಿರುದ್ಧ ಹೇಳಿದರೆ, ನೀನ್ ಬಚ್ಚ, ನೀನು ಲೇ ನೀನ್ ಬಚ್ಚ, ನೀನೇನು ಅಧ್ಯಕ್ಷ ಆಗೋದು, ನಾನು ನೀನ್ ಒಪ್ಪಲ್ಲ ಅಂತ ಹೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಆದ ನಂತರ ಈಗ ಇವರು ಮಾತನಾಡ್ತಾ ಇದ್ದಾರೆ. ಬಹುಶಃ ಇಲ್ಲಿ ಇನ್ನೊಂದು ಪಕ್ಕ ಬದಲಾವಣೆ, ಇಲ್ಲಿ ಹೇಗೆ ರಾಷ್ಟ್ರ ಮಟ್ಟದಲ್ಲಿ ಪಕ್ಕ ಬದಲಾವಣೆ ಆಗ್ತದೆ ಹಾಗೆ ಕರ್ನಾಟಕದಲ್ಲಿ ಪಕ್ಕ ಬದಲಾವಣೆ ಆಗ್ತದೆ. ಅವರು ಕಾಂಗ್ರೆಸ್ ಅನ್ನು ಸಪೋರ್ಟ್ ಮಾಡ್ತಾರೆ ರಮೇಶ್ ಜಾರಕಿಹೊಳಿ, ಹಾಗೆ ಬಿಜೆಪಿನ ಸಪೋರ್ಟ್ ಮಾಡ್ತಾ ಇಲ್ಲ. ಆದ್ರೆ ಅವರು ಸಿದ್ದರಾಮಯ್ಯನವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕನಾಗಿ ಉಳಿಬೇಕು, ಹೆದರ್ಕೋಬಾರ್ದು, ಜಾತಿ ಗಣತಿ ಬಿಡ್ಲಿ ಅವರು, ಕನಕಪುರದ ಯಾವುದೋ ವ್ಯಕ್ತಿ ಎದುರ್ಕೋಬಾರದು ಅಂತ ಹೇಳ್ತಾರೆ. ಅಂದ್ರೆ ಇವೆಲ್ಲ ನೋಡಿದ್ರೆ ಬಹುಶಃ ಎರಡು, ಮತ್ತೆ ಅವ್ರು ಇನ್ನೂ ಒಂದು ಹೇಳ್ತಾರೆ, ಸದ್ಯದಲ್ಲೇ ರಾಜ್ಯದಲ್ಲಿ ಚುನಾವಣೆ ಬರುತ್ತೆ ಅಂತ ಹೇಳ್ತಾರೆ. ಯಾರು ಇವ್ರಿಗೆ ಹೇಳ್ದವರು? ಯಾಕೆ ಹಿಂಗ್ ಮಾತಾಡ್ತಾರೆ ಇವರು? ಇವ್ರ ಕುರಿತಂತೆ ಮಾತನಾಡೋಣ. ನಮ್ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ RSS ನ ಮುಖ್ಯಸ್ಥ, ನೋಂದಾಯಿತ RSS ನ ಮುಖ್ಯಸ್ಥ ಹನುಮೇಗೌಡರು. ನಮಸ್ಕಾರ ಸರ್, ಚರ್ಚೆಗೆ ಸ್ವಾಗತ.
ನಮಸ್ಕಾರ
ಸರ್. ಎರಡು ಅಂಶಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮೊದಲನೇದಾಗಿ ರಾಷ್ಟ್ರ ಮಟ್ಟದ ರಾಹುಲ್ ಗಾಂಧಿ ಅವರ ಭಾಷಣ ಮತ್ತು ಸ್ಥಿತಿ.
ರಾಹುಲ್ ಗಾಂಧಿ ಅವರು ಈ ಹಿಂದೆ ಅವರು ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲೇ ಹೇಳಿದ್ರು ಜಾತಿ ಗಣತಿ ಆಗಬೇಕು ಅಂತ. ಯಾಕೆ ಜಾತಿ ಗಣತಿ ಆಗಬೇಕು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಪ್ರಧಾನಿ ಅವರ ಆಪ್ತರು ಅಂತ ಏನಿದ್ದಾರೆ ಅದರಲ್ಲಿ ಸುಮಾರು 67 ಜನರಲ್ಲಿ 63 ಜನ ಒಂದೇ ಗುಂಪಿನವರಿದ್ದಾರೆ. ಇದು ಮುಖ್ಯವಾದ್ದು. ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರಪತಿಗಳ ಭವನದಲ್ಲೂ ಹಾಗೇನೆ 100ಕ್ಕೆ 90% ಎಲ್ಲ ಒಂದೇ ಗುಂಪಿನವರೇ ಇದ್ದಾರೆ ಅನ್ನುವಂಥ ವಿಚಾರಗಳು ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. IFS ಅಧಿಕಾರಿಗಳಿರಬಹುದು, IAS ಅಧಿಕಾರಿಗಳಿರಬಹುದು, ಇವೆಲ್ಲವೂ ಕೂಡ ಬಹುತೇಕ ಮೇಲ್ವರ್ಗದ ಜನರೇ ಆ ಪಾಲುಗಳನ್ನ ತಗೊಂಡಿದ್ದಾರೆ. ಹಾಗಿದ್ರೆ ಜನತೆಗೆ ಮೀಸಲಾತಿ ಕೊಟ್ಟಿದ್ದು ಹೇಗೆ, ಏನು, ಅದ್ರ ಉಪಯೋಗ ಏನಾಯ್ತು, ಹೇಗಾಯ್ತು, ಮತ್ತು ಹಿಂದುಳಿದಿರೋರು ಈಗಲೂ ಎಷ್ಟು ಜನ ಇದ್ದಾರೆ, ಇದು ಗೊತ್ತಾಗ್ಬೇಕು ಅನ್ನೋದಾದ್ರೆ ಜಾತಿ ಗಣತಿ ಆಗಲೇಬೇಕು. ಬ್ರಿಟಿಷರ ಕಾಲದಲ್ಲಿ ಆದ ನಂತರ ಸರಿಯಾದ ನಂತರ ಒಂದು ಇದು ಜಾತಿ ಗಣತಿ ಅನ್ನೋದು ಸರಿಯಾಗಿ ಇನ್ನೂ ಆಗೇ ಇಲ್ಲ. ಹಾಗಾಗಿ ಜಾತಿ ಗಣತಿ ಆಗಬೇಕು, ಅದರ ಆಧಾರದ ಮೇಲೆ ಮೀಸಲಾತಿ ಆಗಬೇಕು ಅನ್ನುವಂತಹ ನಿಲುವನ್ನ ಕಾಂಗ್ರೆಸ್ನವರು ಹೊಂದಿದ್ದಾರೆ. ಅದೇ ಕಾರಣಕ್ಕಾಗಿ ಇಲ್ಲಿಯವರೆಗೆ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯಲ್ಲಿ ಒಂದಷ್ಟು ಜನ ಅಂದರೆ ಬ್ರಾಹ್ಮಣೇತರರು ಇವತ್ತು ಓದಿ ಒಂದಿಷ್ಟು ಸ್ಥಾನಮಾನಗಳನ್ನ ಗಳಿಸ್ಕೊಳ್ಳಿಕ್ಕೆ ಅಥವಾ ಒಂದಿಷ್ಟು ಅಧಿಕಾರವನ್ನ ಹಂಚಿಕೊಳ್ಳಿಕ್ಕೆ ಅಥವಾ ಅಧಿಕಾರದಲ್ಲಿ ಒಂದಿಷ್ಟು ಪಾಲು ಪಡೀಲಿಕ್ಕೆ ಸಾಧ್ಯ ಆಗಿದೆ. ಆದರೆ ಇದ್ಯಾವುದೂ ಇಲ್ಲದೆ ನೇರವಾಗಿ ಬುದ್ಧಿವಂತರೇ ಬುದ್ಧಿವಂತರು ಅಥವಾ ಈ ಹಿಂದೆ ನಾವು ಕೋರ್ಟ್ ಅನ್ನ ಗಮನಿಸಿದಾಗ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳನ್ನ ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ ಅನೇಕರ ಮಕ್ಕಳುಗಳೇ ನ್ಯಾಯಮೂರ್ತಿಗಳಾಗಿರುವಂಥದ್ದು. ಅದು ನಾಲ್ಕೈದು ತಲೆಮಾರು, ಅದು ನಾಲ್ಕೈದು ಜನರು ನನ್ನ ಇದರಲ್ಲಿ ನೆನಪಿರುವಂತವ್ರು ಇದ್ದಾರೆ. ಹಾಗಾಗಿ ಈ ತರದ್ದು ಆಗ್ತಾ ಇರೋ ಹಿನ್ನೆಲೆಯಿಂದ ಈ ದೇಶದ ಒಂದು ಜಾತಿ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ, ಅಂದ್ರೆ ಜಾತಿ ಗಣತಿಯನ್ನ ಆದಾಗ ಅದರಿಂದ ಈ ಮೀಸಲಾತಿಯನ್ನ ಸರಿಯಾಗಿ ಹಂಚಿಕೆ ಮಾಡಬಹುದು ಅನ್ನುವಂತಹ ಕಾಂಗ್ರೆಸ್ಸಿನ ನಿಲುವು ಭಾರಿ ಸ್ಪಷ್ಟ ಇದೆ. ಆದ್ರೆ ಇದೇ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ ಅವತ್ತು ಏನು ಕಾಂಗ್ರೆಸ್ ಜೊತೆಯಲ್ಲಿದ್ದಾಗ ಈ ಒಂದು ಇದನ್ನ ಅವರು ಮಾಡಿಸಿದ್ರು, ಅದನ್ನ ಬಿಡುಗಡೆಯೂ ಮಾಡಿದ್ರು. ಆದ್ರೆ ಅದು ಇಂಪ್ಲಿಮೆಂಟ್ ಆಗಿಲ್ಲ, ಇನ್ನು ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಸುಪ್ರೀಂ ಕೋರ್ಟ್ ಬಿಡ್ಲಿಲ್ಲ. ಈಗ ರಾಹುಲ್ ಗಾಂಧಿಯವರು ಅದು ಸರಿ ಇಲ್ಲ ಅಂತ ಯಾಕೆ ಹೇಳಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ನನಗನ್ಸುತ್ತೆ ಅದೊಂದು ಸ್ಟ್ರಾಟಜಿ ಅಂತ ಕಾಣುತ್ತೆ. ಇವತ್ತು ದೇಶದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ವಿಪ್ಲವಗಳು, ಅಂದ್ರೆ ರಾಜಕೀಯ ಏರುಪೇರುಗಳಿದೆಯಲ್ಲ, ಆ ಹಿನ್ನೆಲೆಯಲ್ಲಿ ಅದನ್ನು ಹೇಳಿದರೆ ಆ ಹಿನ್ನೆಲೆಯನ್ನ ತಗೊಂಡು ಇಡೀ ದೇಶದಲ್ಲಿ ಆಗಬೇಕು ಅನ್ನುವಂಥದ್ದನ್ನ ಅವರು ಒತ್ತಾಯ ಮಾಡಲಿಕ್ಕೆ ಹೇಳಿರಬೇಕು. ಮತ್ತು ಯಾವ ಒಂದು ನಿತೀಶ್ ಕುಮಾರ್ ಇದ್ದಾರೆ, ಅವರು ಯಾವ ಹಿನ್ನೆಲೆಯಲ್ಲಿ ಯಾವ ಆಧಾರದ ಮೇಲೆ ಹೇಗೆ ಜಾತಿ ಗಣತಿಯನ್ನ ಮಾಡಿದ್ರು, ಇದರ ಲಾಭವನ್ನ ಇಡೀ ದೇಶದ ಜನತೆಗೆ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ವಿಚಾರಗಳನ್ನ ಅಂದ್ರೆ ಇವತ್ತು ಅವ್ರು ಕೊಟ್ಟಿರುವಂತ ಹೇಳಿಕೆ ನಾವು ಗಮನಿಸಬಹುದಾಗಿದೆ.
Yes sir, ಇಲ್ಲಿ ಇದು
ಬಿಹಾರದಲ್ಲಿ ಆಗಿದ್ದು 2022-23ರಲ್ಲಿ, ಆದ್ರೆ ಅದರಲ್ಲಿ ಸಾಕಷ್ಟು ದೋಷಗಳಿದೆ ಅಂತ ಅವರು ಹೇಳಿದ್ದಾರೆ. ಆ ದೋಷಗಳನ್ನ ಸರಿ ಮಾಡ್ಲಿಕ್ಕೆ ಯಾವುದೇ ಬೆಲೆ ತೆತ್ತಾದ್ರೂ ಮತ್ತೆ ಜಾತಿ ಗಣತಿಯನ್ನ ರಾಷ್ಟ್ರವ್ಯಾಪಿ ಮಾಡಬೇಕು ಅನ್ನುವಂತ ಆಗ್ರಹ ಅವ್ರದ್ದಿದೆ. ಈ ಹಿನ್ನೆಲೆಯಲ್ಲಿ ಮತ್ತು ಈಗಾಗಲೇ ಈ ಮೀಸಲಾತಿ ವಿಚಾರದಲ್ಲಿ ಒಂದಿಷ್ಟು ಅಪಸ್ವರ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ನಡುವೆ ಬಂದಿರುವಂತದ್ದು. ಹಾಗೇನೆ ಎರಡನೆಯದು ಅತ್ಯಂತ ಮುಖ್ಯವಾಗಿ ಒಂದು ರಾಜ್ಯ ಒಂದು ಚುನಾವಣೆ, ಒಂದು ಭಾಷೆ ಒಂದು ಚುನಾವಣೆ ಅನ್ನುವಂಥದ್ದೇನಿದೆಯಲ್ಲ, ಅದರಲ್ಲೂ ಕೂಡ ಭಿನ್ನ ಭಾವ ಬಂದಿದೆ, ಭಿನ್ನಾಭಿಪ್ರಾಯ ಇದೆ. ಮತ್ತು ಮೋದಿ ಮಾಡ್ತಾ ಇರುವಂತಹ ಇವತ್ತಿನ ಆರ್ಥಿಕ ನಿಲುವುಗಳಿಂದಾಗಿ ಮುಂದಿನ 2 ವರ್ಷಗಳು ಆರ್ಥಿಕ ಕುಸಿತ ಭಾರಿ ದೊಡ್ಡ ಪೆಟ್ಟು ಬೀಳುತ್ತೆ ಅನ್ನುವಂತಹ IMF, international monetary fund ಅವರು ಹೇಳಿಕೆ, ಇದನ್ನೆಲ್ಲ ಗಮನಿಸಿ ಈ ದೇಶದ ಮುಖ್ಯ ನಾಡಿ ಆ ಇದರಲ್ಲಿ ನಾನು ಒಂದಾಗಬೇಕು ಅನ್ನುವಂತಹ ಮನೋಭಾವನೆ ಬಂದಿರಬಹುದು, ಅಥವಾ ಅದನ್ನ ಅವರಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ರಾಹುಲ್ ಗಾಂಧಿ ಮಾಡಿರಬಹುದು. ಈ ಹಿನ್ನೆಲೆಯಿಂದ ಬಿಹಾರದಲ್ಲಿ ಇವರು ಹೋಗಿ ಅವರನ್ನ ಮಾತನಾಡಿಸುವಂತ ಕೆಲಸ ಆಗಿರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ.
ಇಲ್ಲಿ ಯಾಕೆ ಅಂದ್ರೆ ನೀವಾಗ್ಲೇ ಹೇಳ್ದಾಗೆ ಬಿಹಾರಲ್ಲಿ ಅವರು ವಾಪಸ್ಸೇ ತಗೊಂಡ್ಬಿಟ್ಟಾರೆ ವರದಿಯನ್ನ, ಅದನ್ನ ಬಿಡುಗಡೆ ಮಾಡಿದ್ರು, ಅದನ್ನ ವಾಪಸ್ ತಗೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಅವರನ್ನ ನಿತೀಶ್ ಕುಮಾರ್ ಏನ್ ತಂತ್ರಗಾರಿಕೆ ಮಾಡ್ರು ಆ ತಂತ್ರಗಾರಿಕೆ ಅವರನ್ನೇ ಕಟ್ಟಕ್ಕೆ ಅವರನ್ನೇ ಮುಗಿಸ್ಬಿಟ್ರು. ಅದು ಅವ್ರ ಶಕ್ತಿ ಅಲ್ವಾ?
ಹೌದು. ಇನ್ನು ನೀವು ಅದನ್ನ ಜೋಡಿಸ್ಕೊಂಡು ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದ್ರಿ. ಇಲ್ಲಿ ಏನು ಅಂತ ಹೇಳಿದ್ರೆ, ಇಲ್ಲಿ ಕರ್ನಾಟಕದ ಜಾತಿ ಗಣತಿ ಏನಾಗಿದೆ, ಹೇಗಾಗಿದೆ, ಅದು ಅದರಲ್ಲಿರುವಂತಹ ವಾಸ್ತವಿಕ ಸಂಗತಿಗಳು ಏನು ಅನ್ನುವಂಥದ್ದು ಗೊತ್ತಾಗೋದಕ್ಕೆ ಮುಂಚೆನೆ ಈ ಕಡೆ ಲಿಂಗಾಯತರು ಮತ್ತೆ ಈ ಕಡೆ ಒಕ್ಕಲಿಗ ಜನಾಂಗದವರು ಅದನ್ನ ವಿರೋಧ ಮಾಡ್ತಿದ್ದಾರೆ. ಅದ್ರ ಒಳಗಡೆ ಏನಿದೆ ಅಂತ ಗೊತ್ತಿಲ್ದೇನೆ ವಿರೋಧ ಯಾಕೆ ಮಾಡಬೇಕು? ಇದು ಮೊದಲನೇ ಅಂಶ. ಆದ್ರೆ ಅದಕ್ಕೆ ಇವರು ಉದಾಹರಣೆ ಕೊಡ್ತಾ ಇರುವಂತದ್ದು ಏನು ಅಂದ್ರೆ, ಈ ಜಾತಿ ಗಣತಿ ಮಾಡಿದಂತಹ ಸಂದರ್ಭದಲ್ಲಿ ಯಾರು ಮನೆ ಹತ್ರ ಬರಲೇ ಇಲ್ಲ, ಎಲ್ಲಿಯೂ ಜಾತಿ ಗಣತಿ ಆಗಿದ್ದು ನಮಗೆ ಗೊತ್ತಾಗ್ಲಿಲ್ಲ. ಹಾಗಾಗಿ ಜಾತಿ ಗಣತಿಯನ್ನ ಸರಿಯಾಗಿ ಮಾಡಿ ಅಂತ ಹೇಳುವಂತಹ ಕೆಲಸವನ್ನ ಒಕ್ಕಲಿಗ ಮತ್ತು ಲಿಂಗಾಯತ ಪ್ರಮುಖರುಗಳಿಂದ ಗಲಾಟೆ ಮಾಡಿಸ್ತಾ ಇದ್ದಾರೆ. ಆದ್ರೆ ಇದೇ ಸಂದರ್ಭದಲ್ಲಿ ಇದೇ ಬಿಜೆಪಿಯವರು ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತರನ್ನ ಮುಂದೆ ಬಿಟ್ಟು ಅದನ್ನ ರಿಲೀಸ್ ಮಾಡಿಸಿ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮಗುವಿನ ಕುಂಡಿ ಜಿಗಿಟಿ, ಮತ್ತೊಂದು ಕಡೆ ತೊಟ್ಲು ತಗೋಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಿದ್ದಾರೆ. ಇದಕ್ಕೆ ಕಾರಣ ಅಂತಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರವನ್ನ ಏನಾದ್ರೂ ಮಾಡಿ ಬೀಳಿಸ್ಬೇಕು ಅಂತ ಹೇಳಿ. ಯಾವ ಕಾರಣದಿಂದ ಸಿದ್ದರಾಮಯ್ಯನವ್ರ ಸರ್ಕಾರವನ್ನ, ಅಂದ್ರೆ ಕಾಂಗ್ರೆಸ್ ಮತ್ತು JDS ಮೈತ್ರಿ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಅಧಿಕಾರ ಪಡೆದ್ರು, ಅದಕ್ಕೆ ಮುಖ್ಯ ಕಾರಣ ಆಗಿದ್ದಂತಹ ರಮೇಶ್ ಜಾರಕಿಹೊಳಿ ಇರಬಹುದು, ಅಥವಾ ಏನು ಬೆಂಗಳೂರಿನ ಭೈರತಿಯವರು ಇರಬಹುದು, ಇವರೆಲ್ಲ 17 ಜನ ಹೋಗಿದ್ರಲ್ಲ, ಈ 17 ಜನರ ಅವರ ತೊಂದರೆಗಳಿಗೆ ಬಿಜೆಪಿಯವರು ಸರಿಯಾಗಿ ಸ್ಪಂದನೆ ಕೊಟ್ಟಿಲ್ಲ. ಜೊತೆಗೆ ಅವರನ್ನ ಸರ್ಕಾರ ಅಧಿಕಾರ ಕಳ್ಕೊಂಡ ಮೇಲೆ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡಿರೋದ್ರಿಂದ ಸಹಜವಾಗಿ ರಮೇಶ್ ಜಾರಕಿಹೊಳಿ ಅವರಿಗೆ ಸಿಟ್ಟು ಬಂದಿದೆ. ಅದೇ ಕಾರಣಕ್ಕೆ ಅವರು ಬಸವನಗೌಡ ಪಾಟೀಲ್ ಯತ್ನಾಳ್ರ ಜೊತೆ ಸೇರ್ಕೊಂಡಿದ್ದಾರೆ. ಅಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳರ ಜೊತೆಗೂಡಿ ಯಡಿಯೂರಪ್ಪ ಅಂಡ್ ಪಾರ್ಟಿನ ನಿರಂತರವಾಗಿ ಟೀಕೆ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ. ಆ ಬೈಯೋದನ್ನ ನೇರವಾಗಿ ಅಧ್ಯಕ್ಷರೇ ಅಲ್ಲ, ನಾನು ಅವರ ಅಧ್ಯಕ್ಷಗಿರಿಯನ್ನ ನಾನು ಒಪ್ಕೊಂಡೇ ಇಲ್ಲ,
ಒಪ್ಪಲ್ಲ.
ಈ ಮಾತುಗಳನ್ನ ಅವ್ರು ಹೇಳ್ತಿದ್ದಾರೆ. ಆದ್ರೆ ಈ ನಿನ್ನೆ ಮತ್ತೆ ಇವತ್ತಿನ ಬೆಳವಣಿಗೆಗಳನ್ನ ಗಮನಿಸಿದಾಗ ವಿಜಯೇಂದ್ರ ನೇರವಾಗಿ ರಮೇಶ್ ಜಾರಕಿಹೊಳಿ ಅವ್ರನ್ನ ಖಂಡಿಸ್ತಾನೆ ಮತ್ತೆ ಧಿಕ್ಕರಿಸಿದ ರೀತಿಯಲ್ಲಿ ಮಾತನಾಡಿದ್ದಾನೆ.
ನೀವು ಓಡಾಡಕ್ ಕಷ್ಟ ಆಗತ್ತೆ ಅಂತೇಳಿ ವಾರ್ನ್ ಮಾಡ್ತಾರೆ, ಪಾಳೆಗಾರಿಕೆ ತೋರಿಸ್ತಾ ಇದಾರೆ. ನೀನು ಓಡಾಡ್ದಂಗ್ ಮಾಡ್ತೀನಿ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಹೇಳಿದಾರೆ, ಏಯ್ ನಾನು ಒಬ್ನೇ ಸಾಕು ಬಾರ, ಎಲ್ಲಿ ಬರ್ತೀಯ ಬಾರ, ಶಿಕಾರಿಪುರಕ್ಕೆ ಬರ್ತೀನಿ ಬಾರ ಅಂತ ಹೇಳಿದಾರೆ.
ಅವರು ಇನ್ನೊಂದು ರೀತಿಯ ಏನು ಅನದರ್ ಎಕ್ಸ್ಟ್ರೀಮ್ ಎಂಡ್ ಅಂತ ಹೇಳಬಹುದು. ಅವರು ಆ ಎಕ್ಸ್ಟ್ರೀಮ್ ಎಂಡ್ ಇರೋದ ಕಾರಣದಿಂದಾಗಿಯೇ ಅವರು ಇಲ್ಲಿಂದ ಹೋಗಿ ಬಿಜೆಪಿಗೆ ಸಪೋರ್ಟ್ ಮಾಡಿದ್ದು. ಹಾಗಾಗಿ ಇನ್ನು ಅವರು ಯಾವುದೇ ಕಾರಣಕ್ಕೆ ನನಗೆ ಗೊತ್ತಿದ್ದಾಗೆ ಇವ್ರ ಜೊತೆಯಲ್ಲಿ ಶಾಮೀಲ್ ಆಗಕ್ ಹೋಗಲ್ಲ ಅಥವಾ ಹೊಂದಾಣಿಕೆ ಮಾಡುವಂತ ಕೆಲಸವನ್ನ ಮಾಡೋದಿಲ್ಲ. ಯಾರು ರಮೇಶ್ ಜಾರಕಿಹೊಳಿ ಅವರು ವಿಜಯೇಂದ್ರ ಅವ್ರ ಜೊತೆಯಲ್ಲಿ ಇರ್ಬೋದು, ಯಡಿಯೂರಪ್ಪನವ್ರ ಜೊತೆಯಲ್ಲಿ ಇರ್ಬೋದು. ಅವರು ಬ್ಯಾಲೆನ್ಸ್ ಆಗೇ ಮಾತನಾಡಿದ್ರು. ಆದ್ರೆ ಈಗಿನ ಮಾತುಗಳನ್ನ ಗಮನಿಸಿದ್ರೆ ಅವರು ಯಾವ ಕಾರಣಕ್ಕೂ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವರ ಜೊತೆಯಲ್ಲಿ ಹೋಗುವ ಯಾವುದೇ ಲಕ್ಷಣಗಳಿಲ್ಲ. ಮತ್ತೆ ಇವತ್ತಿನ ಸುದ್ದಿಯನ್ನ ಗಮನಿಸಿದಂತೆ ಬೇರೆ ಒಬ್ಬರನ್ನ ಅಲ್ಲಿ ಕ್ಯಾಂಡಿಡೇಟ್ ಅನ್ನ ಹಾಕಿ ವಿಜಯೇಂದ್ರನನ್ನ ಸೋಲಿಸಲೇಬೇಕು ಅನ್ನುವಂತಹ ಒಂದು ಹಠಕ್ಕೂ ಬಂದಿರುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನೋಡಿ, ಇಲ್ಲಿ ಒಂದು ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರುವಂತದ್ದು, ಇಡೀ ದೇಶದ ಏನು ಹೈಕಮಾಂಡ್ ಇದೆ, ಹೈಕಮಾಂಡ್ಗೆ ಸೊಪ್ಪೆ ಹಾಕದೆ, ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಪುಟ್ಕೋಸಿ ಕಟ್ಟದೆ ಅನ್ನುವಂಥದ್ದು ಶಬ್ದಗಳನ್ನ ನಾವು ಗಮನಿಸಬೇಕಾಗತ್ತೆ. ಆ ರೀತಿಯಲ್ಲಿ ಈ ಬಸವನಗೌಡ ಪಾಟೀಲ್ ಯತ್ನಾಳು ಮಾತನಾಡ್ತಾನೆ ಇದ್ದಾರೆ. ಅವರಿಗೆ ಸಹಕರಿಸಿದಂತೆ, ಅವರಿಗೆ ಬೆಂಬಲದಂತೆ ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಇವರೆಲ್ಲ ನಿಂತಿದ್ದಾರೆ. ಹೈಕಮಾಂಡ್ಗೆ ಸೊಪ್ಪೆ ಹಾಕಿಲ್ಲ, ಅವ್ರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಅವ್ರು ಹೇಳ್ಕೊಳ್ತಾ ಇದ್ದಾರೆ, ನಾವು ಸರಿ ಮಾಡ್ತಿರೋದ್ರಿಂದ, ಮಾತಾಡ್ತಿರೋದ್ರಿಂದ ನಮ್ಮನ್ನ ಅವ್ರು ನೋಟಿಸು ಕೊಡ್ಲಿಕ್ಕಾಗಲ್ಲ, ನಮ್ಮ ಮೇಲೆ ಕ್ರಮನೂ ತಗೊಳ್ಲಿಕ್ಕಾಗಲ್ಲ, ಯಾಕೆ ಅಂದ್ರೆ ನಾವು ನಿಜವಾದ ಬಿಜೆಪಿ ಅಂತ ಅವ್ರು ಹೇಳ್ತಿದ್ದಾರೆ. ಇದನ್ನ ಗಮನಿಸಿದಾಗ ಜಾತೀಯ ವಿಚಾರ ಇಟ್ಕೊಂಡು ಇನ್ನು ಇಲ್ಲ ಸಲ್ಲದ ಏನೋ ಆರೋಪ ಪ್ರತ್ಯಾರೋಪಗಳ ಮೂಲಕ ಸಿದ್ದರಾಮಯ್ಯ ಸರ್ಕಾರನ ಬೀಳಿಸ್ಲಿಕ್ಕೆ ಹೊರಟಿರುವಂತದ್ದು ಇರಬಹುದು. ಜಾತಿ ಒಂದ್ ಕಡೆ ಜಾತಿ ಗಣತಿ ಬಿಡುಗಡೆ ಮಾಡಿ ಅಂತ ಹೇಳಿ, ಮತ್ತೊಂದ್ ಕಡೆ ಜಾತಿ ಗಣತಿ ಬಿಡುಗಡೆ ಮಾಡಬೇಡಿ ಅಂತ ಹೇಳುವಂತಹ ದ್ವಂದ್ವ ನಿಲೆ ಇರಬಹುದು. ಇವೆಲ್ಲವೂ ಕೂಡ ಕರ್ನಾಟಕದ ಬಿಜೆಪಿಗೆ ಮುಳುವಾಗೋದು ಗ್ಯಾರಂಟಿ. ಆ ಗ್ಯಾರಂಟಿ ಅನ್ನುವಂಥದ್ದು ಕಾಂಗ್ರೆಸ್ಸಿನ ಒಂದು ಗ್ಯಾರಂಟಿಯನ್ನ ಬಿಜೆಪಿಗೆ ಅವರ ಏನೋ ಅಸ್ತಿತ್ವವನ್ನ ಮತ್ತಷ್ಟು ಹಾಳು ಮಾಡ್ಕೊಳ್ತಾರೆ ಅನ್ನುವಂಥದ್ದು ಗ್ಯಾರಂಟಿ ಅಂತ ಹೇಳಬಹುದು.
ಇಲ್ಲಿ ಅವ್ರು ಬಹಳ ಸ್ಪಷ್ಟವಾಗಿದೆ ನೋಡಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ರಮೇಶ್ ಯಾರು ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅಂತೇಳಿ ಹೊಡೆದಾಡ್ತಾ ಇದ್ದಾರೆ. ಬಿಜೆಪಿಯ ಅಧ್ಯಕ್ಷರನ್ನ ಚೇಂಜ್ ಮಾಡ್ತೀವಿ ಅಂತೇಳಿ ರಮೇಶ್ ಜಾರಕಿಹೊಳಿ ಓಡಾಡ್ತಾ ಇದ್ದಾರೆ. ಅಂದ್ರೆ the power of politics Karnataka ಎಲ್ಲಿದೆ ಇವತ್ತು ಅಂದ್ರೆ ಬೆಳಗಾವಿಯಲ್ಲಿದೆ. ಬೆಳಗಾವಿಯಲ್ಲಿ ಕುತ್ಕೊಂಡು ಈ ಇಬ್ರು ಸಹೋದರರ ಸವಾಲ್ ಇವತ್ತು. ಬಿಜೆಪಿಗೂ ಸವಾಲ್, ಕರ್ನಾಟಕದ ಹೈಕಮಾಂಡ್ಗೂ ಸವಾಲ್, ಬಿಜೆಪಿ ಹೈಕಮಾಂಡ್ಗೂ ಸವಾಲ್. ನಾವ್ ಹೇಳ್ದವ್ರು ಅಧ್ಯಕ್ಷರಾಗ್ಬೇಕು, ಇಲ್ಲ ನೀವು ನೋಡಿ ನಿಮ್ಗೆ ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಅಲ್ಲಿ ಒಂದು ಸೆಂಟೆನ್ಸ್ ಇದೆ, ಹೇಳ್ತೀನಿ ನೋಡಿ, ಓದ್ತೀನಿ. ಒಂದು ಮಾಧ್ಯಮದಲ್ಲಿ ಬಂದಿರೋ ಸುದ್ದಿ ಅವ್ರು ಮಾತಾಡತಕ್ಕಂಥದ್ದು. ರಾಜ್ಯ ಸರ್ಕಾರ ಪಕ್ಷದ ಕಾಂಗ್ರೆಸ್ ಪಕ್ಷದ ATM guarantee ಯೋಜನೆಗಳಿಗೆ 70,000 ಕೋಟಿ ಹೋಗ್ತಾ ಇದೆ, ತೆರಿಗೆ 2 ಪಟ್ಟು ಹೆಚ್ಚಳ ಮಾಡಲಾಗಿದೆ. ಇವರು ರಮೇಶ್ ಜಾರಕಿಹೊಳಿಗೆ ಎಷ್ಟು GST ಆಗಿದೆ ಅಂತ ಗೊತ್ತಿಲ್ಲ ಇವ್ರಿಗೆ. ಇವರು ಬರೀ ಇವ್ರು ಪವರ್ ಪಾಲಿಟಿಕ್ಸ್ ನಡಿಬೇಕು, ಇವ್ರದ್ದು ಜನಗಳ ಬಗ್ಗೆ ಗೊತ್ತಿಲ್ಲ ಇವ್ರಿಗೆ. ಕಬ್ಬಿನ ಇವ್ರದೇ ಕಬ್ಬಿನ ಕಾರ್ಖಾನೆಗಳು, ಎಷ್ಟು ಕಾರ್ಖಾನೆಗಳು ರೈತರಿಗೆ 14 ಲಕ್ಷ ಕೋಟಿ ರೂಪಾಯಿ ಬಾಕಿ ಕೊಡ್ಬೇಕು. ಇವ್ರ ಯೋಗ್ಯತೆಗೆ ಬೆಂಕಿ ಹಾಕ ಇವರೆಲ್ಲ ರಾಜಕಾರಣಿಗಳು ಇವರೆಲ್ಲ. ಇವರು ಹೇಳ್ತಾರೆ ಜನ ಬೇಸತ್ತಿದ್ದಾರೆ ಅಂತಾರೆ. ಇನ್ನು ಯಾವುದೇ ಕ್ಷಣದಲ್ಲಿ ಚುನಾವಣೆ ಬರಬಹುದು, ಯಾವುದೇ ಕ್ಷಣದಲ್ಲಿ ಚುನಾವಣೆ ಬರಬಹುದು, ನಾವು ಪಕ್ಷ ಗಟ್ಟಿ ಮಾಡದ ಓಡಾಡುತ್ತಿದ್ದೇವೆ ಅಂತ ಹೇಳ್ತಾರೆ. ಏನ್ ಸರ್ ಇದು?
ಇದು ಇಲ್ಲಿ ಒಂದು ಬೆಳಗಾವಿ ವಿಷಯಕ್ಕೆ ನೀವು ಬರೋದೇ ಆದ್ರೆ, ಈ ಇವರೇನಿದ್ದಾರೆ ರಮೇಶ್ ಜಾರಕಿಹೊಳಿ ಫ್ಯಾಮಿಲಿ, ಅವರು ಎಲ್ಲಾ ಪಕ್ಷದಲ್ಲೂ ಇದ್ದಾರೆ. BJP, JDS, Congress ಮೂರೂ ಪಕ್ಷದಲ್ಲಿದ್ದಾರೆ. ಆದ್ರೆ ಅವ್ರು ಎಲ್ಲೇ ಇದ್ರು ಅವ್ರ ಮನೆಯವರು ಮಂತ್ರಿ ಆಗಿರ್ಲೇಬೇಕು,
ಅವ್ರ ಮನೆ ಒಂದೇ, ಅವ್ರ ಮನೆ ಒಂದೇ,
ಮಂತ್ರಿ ಆಗಿರ್ಲೇಬೇಕು, ಆ ಲೆಕ್ಕದಲ್ಲಿದೆ. ಅದಕ್ಕೆ ನಿಮ್ಗೆ ಇನ್ನೊಂದು ಹೇಳಬೇಕು ಅನ್ನೋದಾದ್ರೆ, ಈ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಎರಡು ಗ್ರಾಮ ಇದು ನಗರಸಭೆಗಳು ಅತ್ಯಂತ ವಿಶೇಷವಾಗಿದ್ದಾವೆ. ಎರಡೇ ಎರಡು ಮಾತ್ರ ಇಡೀ ರಾಜ್ಯದಲ್ಲಿ. ಒಂದು ಶೃಂಗೇರಿ, ಇನ್ನೊಂದು ಗೋಕಾಕ್. ಶೃಂಗೇರಿಯಲ್ಲಿ ಗೆದ್ದಿರೋರು ಅಷ್ಟು ಜನ ಬಿಜೆಪಿಯವರು, ಬೇರೆ ಪಕ್ಷದವ್ರು ಇಲ್ವೇ ಇಲ್ಲ. ಆದರೆ ಈ ಕಾಂಗ್ರೆಸ್ಸಿನ ಒಂದು ರೀತಿಯ ಶಕ್ತಿ ಕೇಂದ್ರ ಅನ್ನೋ ರೀತಿಯಲ್ಲಿ ಇರುವಂತಹ ಬೆಳಗಾಂನಲ್ಲಿ, ಬೆಳಗಾಂ ಜಿಲ್ಲೆಯ ಗೋಕಾಕಿನಲ್ಲಿ ಒಬ್ಬರೂ ಪಕ್ಷದವ್ರು ಗೆದ್ದಿಲ್ಲ, ಎಲ್ಲ ಗೆದ್ದಿರೋದು ಪಕ್ಷೇತರರೇ. ಆ ಪಕ್ಷೇತರರೆಲ್ಲ ಯಾರು ಅಂತಂದ್ರೆ ಈ ಜಾರಕಿಹೊಳಿ ಫ್ಯಾಮಿಲಿ ಅವರೇ, ಅಂದ್ರೆ ಅವರ ಲಿಂಕ್, ಅವರು ಹೇಳದಂತೆ ಕೇಳುವಂತವ್ರೆ. ಅಂದ್ರೆ ಪಕ್ಷದ ಅಭ್ಯರ್ಥಿಗಳನ್ನ ಸೋಲಿಸಿ ಪಕ್ಷೇತರರನ್ನ ಗೆಲ್ಲಿಸುವ ಒಂದು ಕ್ಷೇತ್ರ ಇದ್ರೆ ಅದು ಗೋಕಾಕ್. ಈ ರೀತಿಯ ವಿಚಿತ್ರವಾದಂತಹ ಒಂದು ನಗರಸಭೆ ಇದ್ರೆ ಅದು ಗೋಕಾಕ್. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬಹುದು, ಯಾರು ಎಲ್ಲೇ ಇರ್ಲಿ ಏನೇ ಇರ್ಲಿ ಅವರ ಫ್ಯಾಮಿಲಿ ಪಾಲಿಟಿಕ್ಸ್ಗೋಸ್ಕರ ಅವರು ಏನು ಬೇಕಾದ್ರೂ ಮಾಡ್ತಾರೆ.
ಅಂದ್ರೆ ಇಲ್ಲಿ ಯಾವಾಗ ಬೇಕಾದ್ರೆ ಚುನಾವಣೆ ಆಗತ್ತೆ ಅಂತ ಹೇಳ್ತಾರ ನೋಡಿದ್ರೆ, ಬಹುಶಃ ಅಲ್ಲಿ ನಾವು ಇನ್ನೊಂದು ಸ್ವಲ್ಪ ಮುಂದುವರೆದು ನೋಡಿದ್ರೆ ಅವ್ರ ಮಾತನ್ನ, ರಮೇಶ್ ಜಾರಕಿಹೊಳಿ ಅವರ ಮಾತನ್ನ ಅವ್ರು ಹೇಳ್ತಾರೆ, ಸಿದ್ದರಾಮಯ್ಯನ ಬಗ್ಗೆ ನನಗೆ ಗೌರವ ಇದೆ, ವಿಜೇಂದ್ರ ಬಗ್ಗೆ ಗೌರವ ಇಲ್ಲ,
ಬಗ್ಗೆ ಇಲ್ಲ.
ವಿಜೇಂದ್ರ ಬಗ್ಗೆ ಗೌರವ ಇಲ್ಲ, ಸಿದ್ದರಾಮಯ್ಯನ ಬಗ್ಗೆ ಗೌರವ ಇದೆ. ಯಡಿಯೂರಪ್ಪನ ಬಗ್ಗೆ, ಯಡಿಯೂರಪ್ಪ ವಿಜೇಂದ್ರನ ಬಾಲ ಹಿಡ್ಕೊಂಡು ತಿರುಗ್ತಾ ಇದ್ದಾನೆ, ನನಗೆ ಇಷ್ಟ ಆಗಲ್ಲ. ಸಿದ್ದರಾಮಯ್ಯನ ಬಗ್ಗೆ ಗೌರವ ಇದೆ. ಅಹಿಂದ ನಾಯಕರಾಗಿ ಅವ್ರಿಗೆ ಉಳುಗಾಲ ಇಲ್ಲ. DK Shivakumar ಸೇರಿ ಹಲವರು ಅವರನ್ನ ಹೆದರಿಸ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅಹಿಂದ ನಾಯಕರಿಗೆ ಆಡಳಿತ ಪೂರ್ಣಗೊಳಿಸ್ಬೇಕು, ಯಾವುದೇ ಕಾರಣಕ್ಕೂ DK Shivakumar ಬರಬಾರ್ದು.
ಅವರು ಅಹಿಂದ ನಾಯಕನಾಗಿ ಗರ್ಜಿಸಿಯೇ ನಿವೃತ್ತಿ ಹೊಂದಬೇಕು. ರಮೇಶ್ ಜಾರಕಿಹೊಳಿ ಯಾವ ಪಕ್ಷದಲ್ಲಿದ್ದಾರೆ ಸರ್? ಬಿಜೆಪಿಲಿ ಇದ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಸವಾಲಾಗ್ತಾ ಇದ್ದಾರೆ.
ನೋಡಿ, ಈ ಆಗ್ಲೇ ನಾನು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ ಹೇಳಿದ್ನಲ್ಲ, ಅವ್ರು ಎಲ್ಲೇ ಇದ್ರು ಏನೇ ಇದ್ರು ಅವರ ಪಕ್ಷ ಅವ್ರ ಫ್ಯಾಮಿಲಿಯವರಿಗೆ ಪ್ರಮುಖವಾದ ಹುದ್ದೆಗಳಿರ್ಬೇಕು. ಆ ದಿಕ್ಕಿನಲ್ಲಿ ಅವರು ಆಲೋಚನೆ, ಅದು ಅಷ್ಟು ಅವ್ರದ್ದು ನಿರ್ಧಾರ, ಆ ದಿಕ್ಕಿನಲ್ಲಿ ಅವ್ರದ್ದು ಎಲ್ಲವೂ ಇರ್ತದೆ. ಹೇಳಲಿಕ್ಕಾಗಲ್ಲ, ಅಕಸ್ಮಾತ್ ಇವರನ್ನ ಏನಾದ್ರೂ ಸತೀಶ್ ಜಾರಕಿಹೊಳಿ ಅವರನ್ನ ಅಧ್ಯಕ್ಷರನ್ನಾಗಿ ಏನಾದ್ರು ಮಾಡಿಬಿಟ್ರೆ ಅವರೆಲ್ಲರೂ ಇಲ್ಲಿಗೆ ಬಂದ್ರು ಆಶ್ಚರ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಅನ್ನ ಬೆಳೆಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ರಮೇಶ್ ಜಾರಕಿಹೊಳಿ ಅಂಡ್ ಪಾರ್ಟಿ ಪೂರ್ತಿ ಇಲ್ಲಿಗೆ ಬಂದ್ರು ಆಶ್ಚರ್ಯ ಇಲ್ಲ. ಇನ್ನೂ ಒಂದಷ್ಟು ಜನ ಬಿಜೆಪಿ ಕರ್ಕೊಂಡ್ ಬಂದ್ರು ಆಶ್ಚರ್ಯ ಇಲ್ಲ. ಆ ದಿಕ್ಕಿನಲ್ಲಿ ಅವರು
ಇಲ್ಲ ಇಲ್ಲ, ಆಶ್ಚರ್ಯ ಇಲ್ಲ ಅಂತ ಹೇಳಿದ್ರು ಬಾಲಕೃಷ್ಣ ಅನ್ನೋ MLA Magadi ಅನ್ಸುತ್ತೆ, ಬಾಲಕೃಷ್ಣ ಅವ್ರನ್ನ ಮಾತು ಹೇಳಿದ್ದಾರೆ ಇವತ್ತು. KPCC ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕು ಅಂದ್ರೆ DK Shivakumar ಬಿಟ್ಕೊಡ್ತಾರೆ. ಯಾವಾಗ ಅಂದ್ರೆ ಅವ್ರು CM ಆದಾಗ.
ಅಲ್ಲ, ಅದು ಬೇರೆ ಏನೇ ಇದ್ರು ಆ ರೀತಿ ನಾನು ಇದನ್ನ ಹೇಳಿದ್ದು. ಆದರೆ
ಅಲ್ಲಲ್ಲ, ಅಂದ್ರೆ ಇಲ್ಲಿ ಅಂದ್ರೆ ನಾವ್ ಏನ್ ಹೇಳ್ತಾ ಇರೋದು ಸರ್ ಅಂದ್ರೆ ಇದು ಕಗ್ಗಂಟಾಗಿದೆ ಎರಡೂ ಪಕ್ಷಗಳಿಗೂ. ಈ DK Shivakumar ಮತ್ತು ಸತೀಶ್ ಜಾರಕಿಹೊಳಿ ಬಣ ನಡೆಸ್ತಾ ಇದೆಯಲ್ಲ ಪಾಲಿಟಿಕ್ಸ್, ಈ ಪಾಲಿಟಿಕ್ಸ್ ಇಡೀ ಕರ್ನಾಟಕವನ್ನ ಆಡಳಿತವನ್ನ ಗ್ರಹಣ ಹಿಡಿಸಿ ಕೂರಿಸಿದೆ, ಏನೂ ನಡೀತಾ ಇಲ್ಲ.
ಅದಕ್ಕೆ ಇನ್ನೊಂದು ಮುಖ್ಯವಾದಂತ ಭಾಗ ಏನು ಅಂತ ಹೇಳಿದ್ರೆ, ಬೆಂಗಳೂರು ಮತ್ತು ಕೇಂದ್ರಿತವಾಗಿರುವಂತಹ ಇಲ್ಲಿ 28 ಜನ ಶಾಸಕರಿದ್ದಾರೆ. ಅದೇ ರೀತಿಯಲ್ಲಿ ಬೆಳಗಾವಿನಲ್ಲಿ 18 ಜನ ಶಾಸಕರಿದ್ದಾರೆ. ಇದು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು. ಬೆಳಗಾವಿ ಜಿಲ್ಲೆಗೆ 18 ಜನ ಶಾಸಕರಿದ್ದಾರೆ. ಕರ್ನಾಟಕದಲ್ಲಿ ಹೈಯೆಸ್ಟ್ MLA ಕ್ಷೇತ್ರಗಳಿರುವಂಥದ್ದು ಬೆಂಗಳೂರು ಬಿಟ್ರೆ Belagavi.
Belagavi.
ಆ ಹಿನ್ನೆಲೆಯಿಂದನೇ ಅಲ್ಲಿ ವಿಕಾಸಸೌಧನು ಕಟ್ಟಿದ್ದು ಮತ್ತು ಇವತ್ತು ಎರಡನೇ ಒಂದು ರೀತಿಯ ರಾಜಧಾನಿ ಅನ್ನೋ ರೀತಿಯಲ್ಲಿ ನಡೀತಾ ಇರೋದು ಇದೇ ಕಾರಣ. ಹಾಗಾಗಿ ಸಹಜವಾಗಿ ಅಲ್ಲಿ ಶಕ್ತಿ ಕೇಂದ್ರಿತವಾಗಿದೆ. ಹೇಗೆ ಕಾಂಗ್ರೆಸ್ಸಿನ ಶಕ್ತಿ ಒಂದ್ ಕಡೆ ಒಂದ್ ರೀತಿಯಲ್ಲಿ DK Shivakumar ಅಂತಂದ್ರೆ ಟ್ರಬಲ್ ಶೂಟರ್ ಅಂತ ಹೇಳಿ ಕಾಂಗ್ರೆಸ್ಗೆ ಹೇಗೆ ಶಕ್ತಿ ತುಂಬಿದಾರೋ ಹಾಗೆ ಉತ್ತರ ಕರ್ನಾಟಕದಲ್ಲಿ ಅವರಿದ್ದಾರೆ ಅಂತ ಹೇಳಬಹುದು. ಇದು ವಾಸ್ತವಿಕ.
Yes sir, yes. ನಿನ್ನೆ ಈ ಚರ್ಚೆ ಕೊನೆ ಮಾಡ್ತಾ ಇದ್ದೀನಿ. ನಿನ್ನೆ ಖರ್ಗೆ ಅವರೊಂದು ಮಾತು ಹೇಳಿದ್ದಾರೆ ಸಿದ್ದರಾಮಯ್ಯ ಅವರ ಬಣದವರಿಗೆ, shut up, shut up and get out.
Shut up and get out ಈ ವರ್ಡ್ ಬಳಸಿದ್ರು. ಯಾಕೆಂದ್ರೆ ನೀವು ನಿಮ್ ಸಮಸ್ಯೆ ಹೇಳಿದ್ರ, ಡಿಸೈಡ್ ನಮ್ದು ಡಿಸಿಷನ್, ನಾವ್ ಹೇಳ್ದಂಗೆ ಕೇಳಿ ಅಂತ ಹೇಳಿ ಖರ್ಗೆ ಅವರು. ಸೊ ಈಗ ಉಳಿದಿರೋದು ಅದನ್ನೇ ರಿಪೀಟ್ ಮಾಡ್ತಾರೆ DK. ಏನ್ ಹೇಳ್ತಾರೆ ಅಂದ್ರೆ, ಖರ್ಗೆ ಹೇಳ್ದಂಗೆ ನಾನು ಕೇಳ್ತೀನಪ್ಪ, ಬಾಕಿಯವರು ಕೇಳಬೇಕು ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ ಸರ್ ಕಾಂಗ್ರೆಸ್?
ಇಲ್ಲ, ಅವರು ಈ ಮುಂಚೆಯಿಂದನೂ ಅದೇ ಶಬ್ದವನ್ನ ಹೇಳ್ತಾ ಇದ್ದಾರೆ. ಇದು ನಾವು ಗಮನಿಸಬೇಕಾಗಿರುವಂಥದ್ದು. ನಾನು ಪಕ್ಷದ ಶಿಸ್ತಿನ ಸೇವಕ, ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ನಾನು ಪಾಲನೆ ಮಾಡ್ತೀನಿ. ಅವರು ಯಾವಾಗ ಈ IT ED raid ಆಗಿ ಒಳಗಡೆ ಹೋಗಿ ಬಂದ್ರು, ಅಲ್ಲಿಂದ ಅವರ ಮಾತುಗಾರಿಕೆ ತುಂಬಾ ಬುದ್ಧಿವಂತಿಕೆಯಿಂದ ಮಾತಾಡ್ತಿದ್ದಾರೆ. ಸಮಯ ಸಂದರ್ಭಗಳಲ್ಲಿ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ನಾನೊಬ್ಬ ಪಕ್ಷದ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ನಾನು ಆ ಕೆಲಸ ಮಾಡ್ತಾ ಇದ್ದೀನಿ, ನಾನು ಅಷ್ಟೇ. ಆದ್ರೆ ಅವರಿಗೆ ಅಧಿಕಾರದ ಆಸೆ ಇದ್ರೂ ಕೂಡ ಅದನ್ನು ಹೊರಗಡೆ ತೋರಿಸ್ಕೊಳ್ತಾ ಇಲ್ಲ. ಆದ್ರೆ ಕೆಲವರು ಮಾತ್ರ ಅವರ ಹಿಂದೆ ಮುಂದೆ ಇರೋರು ಅಲ್ಲಿ ಇಲ್ಲಿ ಈ ಬಾಲಕೃಷ್ಣ ಈ ತರದವ್ರು ಕೆಲವರು ಹೇಳ್ತಾ ಇದ್ದಾರೆ. ಆದರೂ ಹೈಕಮಾಂಡ್ ಇರ್ಬೋದು ಅಥವಾ DK ಅವರು ಇರ್ಬೋದು, ಅದನ್ನ ತುಂಬಾ ಬ್ಯಾಲೆನ್ಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೇ ಕಾರಣ, ಇದೇ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿ ಬದಲಾವಣೆ ಮತ್ತೆ ಅಧ್ಯಕ್ಷರ ಬದಲಾವಣೆ ಇತ್ತಲ್ಲ, ಅದು ಎರಡೂ ಇಲ್ಲ ಅನ್ನೋ ರೀತಿಯಲ್ಲಿ ತಂದಿರುವಂಥದ್ದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇದು ಸಮಸ್ಯೆಗೆ ಕಾರಣ ಅನ್ನುವಂಥ ಕಾರಣಕ್ಕೋಸ್ಕರ as it is status quo ಮಾಡುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದ್ರೆ ಬಿಜೆಪಿ ಸ್ಥಳೀಯ ಚುನಾವಣೆಗಳಾದ್ಮೇಲೆ ವ್ಯತ್ಯಾಸ ಆಗ್ಬೋದು.
ದೆಹಲಿ ಚುನಾವಣೆ ಮುಗಿಯುವವರೆಗೂ ಎಸ್, ಇದಾಗಿತ್ತು ನಮ್ಮ ಒಂದು ನೇರ ಪ್ರಸಾರದ ಚರ್ಚೆ ಇದು. ಯಾಕಂದ್ರೆ ಇದು ಅನಿವಾರ್ಯ ಇದರಿಂದ ಮತ್ತೆ ತಡರಾತ್ರಿಯಲ್ಲಿ ಮಾಡಿ ಮುಗಿಸ್ತಾ ಇದೀವಿ. ನಾಳೆ ಮತ್ತೆ ಇನ್ನೊಂದು ವಿಷಯ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ, ನಮ್ಮ 1 ಕೋಟಿ ಸಬ್ಸ್ಕ್ರೈಬ್ ಅಭಿಯಾನಕ್ಕೆ ಕೈ ಜೋಡಿಸಿ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.